ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಪನಿಬತ್.
ಬೆಳಗಾವಿ ಮಹಾನಗರ ಪಾಲಿಕೆಗೆ ತೆರಿಗೆಯ ಹಣದಿಂದ ಶಹಾಪುರದ ಬ್ಯಾಂಕ್ ಆಫ್ ಇಂಡಿಯಾ ವೃತ್ತದಿಂದ ಹಳೆ ಬಿಪಿ ರಸ್ತೆ ನಿರ್ಮಾಣದಲ್ಲಿ ಮನೆ ಕಳೆದುಕೊಂಡವರಿಗೆ ಪರಿಹಾರ ಕೊಡಲು ಪಾಲಿಕೆ ವಿಶೇಷ ಸಭೆಯಲ್ಲಿ ನಿರ್ಧಾರ ತೆಗೆದುಕೊಳ್ಳಲಾಯಿತು. ಮಂಗಳವಾರ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಕರೆಯಲಾದ ವಿಶೇಷ ಸಭೆಯಲ್ಲಿ ಪಾಲಿಕೆ ಮೇಲೆ ಇರುವ ನ್ಯಾಯಾಂಗ ನಿಂದನೆ ತಪ್ಪಿಸಲು ಪಾಲಿಕೆ ಆಯುಕ್ತರು ನಿರ್ಮಾಣ ತೆಗೆದುಕೊಂಡು 20 ಕೋಟಿ ಪರಿಹಾರ ತುಂಬಲು ಮೇಯರ್ ಸವಿತಾ ಕಾಂಬಳೆ ಸೂಚನೆ ನೀಡಿದರು. ನ್ಯಾಯಾಲಯದ ಆದೇಶಕ್ಕೆ ಬೆಲೆ ಕೊಡಬೇಕು, ಈ ಬಾರಿ 5 ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು ಎಂದು ಎಲ್ಲ ಸದಸ್ಯರು ತೀರ್ಮಾನಕ್ಕೆ ಬಂದಿದ್ದರೂ ಮೇಯರ್ ನಮ್ಮ ಸಲಹೆ ಮೀರಿ ಆದೇಶ ಮಾಡಿದ್ದಾರೆ ಎಂದು ಶಾಸಕ ಆಸಿಫ್ ಸೇಠ್ ಅಸಮಾಧಾನ ವ್ಯಕ್ತಪಡಿಸಿ ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮೇಯರ್ ಬಿಜೆಪಿ ಸದಸ್ಯರ ಪರವಾಗಿ ठराव ಪಾಸ್ ಮಾಡಿದ್ದಾರೆ, ಇದು ಸರಿಯಲ್ಲ ಎಂದು ಆರೋಪಿಸಿದರು. Bureau report, R news Kannada.
ಮೊದಲು ನಾವು ಎಲ್ಲರಿಗೆ ಕಾನ್ಫಿಡೆನ್ಸ್ ಒಳಗೆ ತೊಗೊಂಡು ಅಪೋಸಿಷನಲ್ಲಿ ರೂಲಿಂಗ್ ಇರಲಿ, ಕಂಟೆಂಪ್ಟ್ ಕಾರ್ಪೊರೇಷನ್ ಮೇಲೆ ಆಗಿದೆ, ಕಾರ್ಪೊರೇಷನ್ ಕಮಿಷನರ್ ಮೇಲೆ ಆಗಿದೆ. ಹೆಂಗೆ ಅದ್ರಿಗೆ ಒಂದು ದಾರಿ ತೆಗಿಬೇಕು, ಅದನ್ನು ನಾವು ಪ್ರಯತ್ನ ಮಾಡಿದ್ವಿ. ಸೊ ಮೊದಲು ಒಂದು ಡಿಸಿಷನ್ಗೆ ನಾವು ಬಂದರು, ಅಪೋಸಿಷನ್ ಮತ್ತು ರೂಲಿಂಗ್ ಅವರು. ಒಂದು ಅಮೌಂಟ್ ನಾವು ತುಂಬೋನು, ಒಂದು ಅಮೌಂಟ್ ತುಂಬೋನು, ಆಮೇಲೆ ಅಮೌಂಟ್ ತುಂಬೆ ನಾವು ಕೋರ್ಟ್ಗೆ ಪ್ರೇ ಮಾಡೋಣ, ನಮಗೆ ಒಂದು ಒಂದು ಸ್ವಲ್ಪ ಟೈಮ್ ಕೊಡಿ ಅಂತ. ಒಂದು ವರ್ಷ 6 ತಿಂಗಳೇನು ಅದು ಕೋರ್ಟ್ ಮೇಲೆ ಡಿಪೆಂಡ್ ಮೇಲೆ ಅವ್ರಿಗೂ. ಮತ್ತೆ ಏನು ಅವ್ರಿಗೆ ಪ್ರೆಷರ್ ಎಲ್ಲಿಂದ ಬಂದು ಗೊತ್ತಿಲ್ಲ ನನಗೆ. ಮತ್ತು ಅವರು ಬಂದು ನಮ್ಮ ಕಡೆ ಇಲ್ಲ ಹಿಂಗೆ ಆಗ್ತೈತಿ. ನಾವು ಹೇಳಿದ್ರೆ ನಾವು ಏನು ತಪ್ಪು ಮಾಡ್ತಾ ಇಲ್ಲ, ನಮಗೆ ಒಂದು ಅವಕಾಶ ಇದೆ, ಒಂದು ಹಕ್ಕಿದೆ to go before the court and pray before the court. ನಮಗೆ ಫ್ಲಡ್ ಸಿಚುವೇಶನ್ ಇದೆ, ಗಣೇಶ ಚತುರ್ಥಿ ಇದೆ, ರೋಡ್ಸ್ ಎಲ್ಲ ಫ್ಲಡ್ ಸಿಚುವೇಶನ್ ಕೆಟ್ಟಿದ್ದಾವೆ, ಡೆವಲಪ್ಮೆಂಟ್ ವರ್ಕ್ಸ್ ಎಲ್ಲ ನಿಮಗೆ ರೊಕ್ಕ ಬೇಕು. Court might agree.